ಮುಂಡಗೋಡದಲ್ಲಿ ಸಾಕಷ್ಟು ರೈತರು ವಾಣಿಜ್ಯ ಬೆಳೆಗಳತ್ತ ಮುಖ ಮಾಡುತ್ತಿದ್ದಾರೆ. ಮುಂದಿನ ವರ್ಷದಿಂದ ತಾಲೂಕಿನ ರೈತರ ಮೊಗದಲ್ಲಿ ಸಂತಸ ತೇಲಾಡುತ್ತದೆ. ಆರ್ಥಿಕ ಬೆಳೆ ಬೆಳೆದಾಗ ಮಾತ್ರ ರೈತನು ತನ್ನ ಕಾಲ ಮೇಲೆ ಗಟ್ಟಿಯಾಗಿ ನಿಲ್ಲುತ್ತಾನೆ ಎಂದು ಕಾರ್ಮಿಕ ಖಾತೆ ಸಚಿವ ಶಿವರಾಮ್ ಹೆಬ್ಬಾರ್ ಹೇಳಿದ್ದಾರೆ. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗದ 2021-22ನೇ ಸಾಲಿನ ಜಲಜೀವನ ಮಿಷನ್ ಯೋಜನೆಯಡಿ ಸಾಲ್ಗಾಂವ್ ಗ್ರಾಮದಲ್ಲಿ ಅಡಿಗಲ್ಲು ಪೂಜಾ ಸಮಾರಂಭ ನೆರವೇರಿಸಿ ಅವರು ಮಾತನಾಡಿದರು. ಜೆಜೆಎಂ ಯೋಜನೆ ಕೇಂದ್ರ ಸರ್ಕಾರ 3 ಹಂತದಲ್ಲಿ ನೀಡಿದೆ. ಈಗಾಗಲೇ 2 ಹಂತದಲ್ಲಿ ಯೋಜನೆ ಮುಗಿಸಿದ್ದೇವೆ. ಒಂದನೇ ಹಂತದಲ್ಲಿ 32 ಯೋಜನೆ 14 ಕೋಟಿ ರೂಪಾಯಿ ಅನುದಾನದಲ್ಲಿ ಟೆಂಡರ್ ಮುಗಿದು ಕಾಮಗಾರಿ ಮುಕ್ತಾಯವಾಗಲಿದೆ. ಇನ್ನು ಎರಡನೇ ಹಂತದಲ್ಲಿ 35 ಯೋಜನೆ 12 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ನಡೆಯುತ್ತಿದೆ. 46 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಾಲ್ಗಾಂವ್ನಲ್ಲಿ ನೀರಿನ ಟ್ಯಾಂಕ್ ನಿರ್ಮಿಸಲಾಗುತ್ತಿದೆ. ಅಲ್ಲದೆ 66 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗುಣಮಟ್ಟದ ಪೈಪ್ನಿಂದ ಮನೆ ಮನೆಗಳಲ್ಲಿ ನಲ್ಲಿಗಳನ್ನು ಅಳವಡಿಸಲಾಗುತ್ತಿದೆ. ಯಾವುದೇ ಕಾರಣಕ್ಕೂ ಈ ಯೋಜನೆ ಸ್ಥಗಿತವಾಗಲು ಸಾಧ್ಯವಿಲ್ಲ. ಇದು ಕೊನೆಯ ಹಂತದ ಯೋಜನೆಯಾಗಿದೆ. ಕೇಂದ್ರ ಸರ್ಕಾರ ಹಣ ನೀಡುತ್ತಿದೆ. ಹಾಗಾಗಿ ಅಧಿಕಾರಿಗಳು ಯಾವ ಗ್ರಾಮದಲ್ಲಿ ನೀರಿನ ಕೊರತೆ, ಎಲ್ಲೆಲ್ಲಿ ಅವಶ್ಯಕತೆ ಇದೆ ಎಂಬುದರ ಬಗ್ಗೆ ಮನಗಂಡು ಜನರ ಭಾವನೆಗೆ ತಕ್ಕಂತೆ ಕೆಲಸ ಮಾಡಿ ಎಂದು ಸೂಚನೆ ನೀಡಿದ್ದೇನೆ ಎಂದರು. ಇನ್ನು ಈ ವೇಳೆ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ LT Patil, Guddappa Katur ಮಾತನಾಡಿದರು. ಇನ್ನು ವೇದಿಕೆಯಲ್ಲಿ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದ ರವಿಗೌಡ ಪಾಟೀಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೇಣುಕಾ ಕೋಣನ್ಕೇರಿ, ನಾಗಭೂಷಣ್ ಹಾವಣಗಿ, YP Patil, Guddappa Katur, Devu Patil, Kenjodi Galabi, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗದ ಇಂಜಿನಿಯರ್ ರಾಜೇಶ್ವರಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಮನೆ ಮನೆಗೆ ಗಂಗೆ ಹೇಳ್ತಕ್ಕಂಥ ಈ ಯೋಜನೆ ಜಲ JJM ಹೇಳ್ತಕ್ಕಂಥ ಹೆಸರಿನಲ್ಲಿ ಕೇಂದ್ರ ಸರ್ಕಾರ ನಮಗೆ 3 ಹಂತದಲ್ಲಿ ಯೋಜನೆಯನ್ನು ಕೊಟ್ಟಿದೆ. 2 ಹಂತದ ಯೋಜನೆಯನ್ನು ಈಗಾಗಲೇ ಮುಗಿಸಿದ್ದೇವೆ. ಮೊದಲನೇ ಹಂತದಲ್ಲಿ ನಾವು 32 ಯೋಜನೆ 14 ಕೋಟಿ ರೂಪಾಯಿ ಹಂತದಲ್ಲಿ ಟೆಂಡರ್ ಮುಗಿಸಿ ಕೆಲಸ ಮುಗಿತಾ ಬಂತು. ಎರಡನೇ ಹಂತದಲ್ಲಿ 35 ಯೋಜನೆ 12 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಇದು ಸೇರಿದಂತೆ ಮಾಡ್ತಾ ಇದ್ದೇವೆ. ಈ ಊರಿನಲ್ಲಿ ಇವತ್ತು ಸಾಲಗಾಂವ್ ದೊಡ್ಡೋಣಿ ಅಲ್ವಾ, ಇದು ಹೊಸವಾಣಿ, ಹೊಸಕೊಪ್ಪ ಹೊಸವಾಣಿ. ಇಲ್ಲಿ ಟ್ಯಾಂಕಿನ ಅವಶ್ಯಕತೆ ತುಂಬಾ ಜಾಸ್ತಿ ಇತ್ತು. 192 ಮನೆ 46 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಾಲಗಾಂವದಲ್ಲಿ ಕಟ್ಟಿದ್ದೀವಿ. ಇಲ್ಲಿ 64 ಲಕ್ಷ ರೂಪಾಯಿ ವೆಚ್ಚದಲ್ಲಿ 186 ಮನೆಗೆ ಇದೆಲ್ಲ ಕಪ್ಪು ಪೈಪ್ ಕೊಟ್ಟಿದ್ದೀವಿ ಇದಕ್ಕೆ.